ಅಮ್ಮ, ಈಗ ರೊಟ್ಟಿಗೆ ಯಾವ ಪಲ್ಯ ತೋರಿಸ್ತಾ ಇದ್ದೀರಾ?
ರೊಟ್ಟಿಗೆ ಇದು ದಮ್ಮನ್ ಮೆಣಸಿನ್ಕಾಯಿ ಪಲ್ಯ ಅಮ್ಮ. ಹಾಂ, capsicum ಪಲ್ಯ.
ಹಾಂ, ಅಂದರೆ ಕ್ಯಾಪ್ಸಿಕಮ್ದು ಪಲ್ಯ. ವಾವ್, ಸೂಪರ್.
ಹಾಂ ಹಾಂ,
ಸೊ ಏನೇನು ಬೇಕು, ಹೇಗೆ ಮಾಡ್ತೀರಾ ನೋಡೋಣ ಬನ್ನಿ.
ಏನೇನು ಬೇಕು?
ಸೊ ಮೊದಲನೇದಾಗಿ
ಮೊದಲು ಎಣ್ಣೆ ಹಾಕ್ಬೇಕಮ್ಮ.
ಎಣ್ಣೆ. ಹಾಂ,
ಹಾಂ, ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋಬೇಕು.
ಹ್ಞೂ ಹ್ಞೂ ಎಣ್ಣೆ ಕಾದಿದೆ. ನೆಕ್ಸ್ಟ್ ಏನು ಹಾಕ್ಕೊತಾ ಇದ್ದೀರಾ?
ಎಣ್ಣೆ ಕಾಯ್ದಿದೆ, ಉಳ್ಳಾಗಡ್ಡಿ ಹಾಕ್ಬೇಕಮ್ಮ.
ಹಾಂ ಹಾಂ ಹಾಂ, ಓಕೆ. ಸೊ ಈಗ ಈರುಳ್ಳಿ ಹಾಕ್ಕೊತಾ ಇದ್ದಾರೆ.
ಹಾಕ್ತಾ ಇದ್ದೀನಿ ನೋಡಿರಿ. ಹಾಂ
ಹಾಕಿ ಹಾಕಿ. ಹ್ಞೂ, ಇದು ನಿಮ್ಮ ಸ್ಪೆಷಲ್ಲಾ?
ಹಾಂ, ನಮ್ಮ ಸ್ಪೆಷಲ್ ರೊಟ್ಟಿ ಸರ್.
ಸೊ ಇವಾಗ ಕ್ಯಾಪ್ಸಿಕಮ್ ಬದಲು ಯಾವುದಾದ್ರೂ ತರಕಾರಿ ಹಾಕಿಬೋದು, ಇದೇ ಹಿಂಗೆ ಮಾಡೋದು.
ಹಾಂ, ಯಾವುದಾದ್ರೂ ತರಕಾರಿ.
ಹಾಂ ಹಾಂ
ಹಾಂ, ರೊಟ್ಟಿ ಸರ್ ಜೊತೆ ಸ್ವಲ್ಪ ಬೈತಲ್ಲ ಉಳ್ಳಾಗಡ್ಡೆ, ಅದು ಬೈಯೋಣ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕ್ಬೇಕು ನೋಡಿರಿ.
ಹಾಂ ಹಾಂ, ಓಕೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಸರಿ, ಓಕೆ. ಕುಟ್ಟಿದ್ದೀರಾ? ಓಕೆ.
ಹಾಂ, ಕುಟ್ಟಿದ್ದು.
ಫಸ್ಟ್ ಈರುಳ್ಳಿ ಚೆನ್ನಾಗಿ ಇದು ಮಾಡ್ಕೊಬೇಕು, ಬಾಡಿಸ್ಕೊಂಡು.
ಹಾಂ, ಈರುಳ್ಳಿ ಸ್ವಲ್ಪ ಬೈಬೇಕು.
ಹಾಂ, ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು.
ಹಾಂ, ಕಲರ್ ಚೇಂಜ್ ಆದಮೇಲೆ ಅದು ಹಾಕ್ಬೇಕು ನೋಡಿರಿ.
ಓಕೆ.
ಹಾಂ,
ಹಾಂ
ಇದು ಬೈದ್ಮೇಲೆ ಟೊಮೊಟೊ ಹಾಕ್ಬೇಕಮ್ಮ.
ಹಾಂ ಹಾಂ, ಸರಿ.
ಹ್ಞೂ, ಹಾಕ್ತಾ ಇದ್ದೀನಿ ನೋಡ.
ಸೊ ಈಗ ಹಾಂ, ಎಷ್ಟು ಹಾಕಿದ್ದೀರಾ? ಎರಡು. ಹ್ಞೂ
ಹಾಂ, ಎರಡು. ಇದ್ರ ಮೇಲೆ ಕಲ್ಲು ಉಪ್ಪು ಹಾಕ್ಬೇಕು ಸ್ವಲ್ಪ.
ಹ್ಞೂ, ಕಲ್ಲುಪ್ಪು.
ಹ್ಞೂ, ಅದು ನಮಗೆ ಇದು ಎಷ್ಟು ಬೇಕು ಅಷ್ಟು ಹಾಕೋಬೇಕು.
ಹಾಂ ಹಾಂ, ಚೂರಲ್ಲ?
ಹ್ಞೂ, ಅಂದ್ರೆ ಅದು ಟಮಟೆ ಬೈತದೆ, ಬೈಯುತ್ತೆ.
ಓಕೆ ಓಕೆ. ಹ್ಞೂ ಹ್ಞೂ, ಬೇಯತ್ತೆ. ಹಾಂ ಹಾಂ ಹಾಂ, ಓಕೆ.
ಹಾಂ, ಹಾಕ್ತಾ ಇದ್ದೀನಿ ನೋಡಿ.
ಹಾಂ,
ಅರಿಶಿನ ಪುಡಿ ಅಮ್ಮ.
ಅರ್ಶಿನದ ಪುಡಿ. ಹಾಂ, ಅರ್ಶಿನದ ಪುಡಿ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು.
ಹ್ಞೂ
ಹ್ಞೂ ಹ್ಞೂ, ಕಲರು ಚೆನ್ನಾಗಿ ಆಗ್ತಿದೆ ಈಗ, ರುಚಿನೂ ಚೆನ್ನಾಗಿ ಬರುತ್ತೆ.
ಹ್ಞೂ, ಕಲರ್ ಚೆನ್ನಾಗಿ ಆಗ್ತಾಯಿದೆ ನೋಡಿರಿ.
ಹಾಂ,
ಹಾಂ, ಹಿಂಗೆಲ್ಲ ನಾವು ಮಾಡ್ತೇವೆ, ಟೇಸ್ಟ್ ಬರ್ತದೆ ರೊಟ್ಟಿಗೆ.
ಹ್ಞೂ, ಖಾರ ಹಾಕ್ತಿದ್ದೀರಾ?
ಹ್ಞೂ,
ಹಾಂ,
ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋಬೇಕು.
ಎಷ್ಟು ಬೇಕೋ ಅಷ್ಟು, ರುಚಿಗೆ ತಕ್ಕಷ್ಟು.
ಹ್ಞೂ, ಇದು ಹಾಕ್ತಾಯಿದ್ದೀನಿ ನಾನು.
ಓಕೆ, ಈಗ ಕ್ಯಾಪ್ಸಿಕಮ್ ಹಾಕ್ತಾ ಇದ್ದಾರೆ.
ಹ್ಞೂ, capsicum ಹಾಕ್ತಾಯಿದ್ದೀನಿ.
ಹ್ಞೂ, ಒಂದು 5 ಹೆಚ್ಚಿಟ್ಕೊಂಡಿದ್ರು, ಅಷ್ಟು ಹಾಕ್ತಾ ಇದ್ದಾರೆ.
ಹಾಂ ಹಾಂ, ಅಷ್ಟು ಹಾಕ್ತಾಯಿದ್ದೀನಿ.
ಹ್ಞೂ
ಇದೆಲ್ಲ ಬೆಂದಿದೆ, ಮೆತ್ತಗಾಗಿದೆ.
ಹ್ಞೂ ಹ್ಞೂ, ಈಗ ಕ್ಯಾಪ್ಸಿಕಮ್ ಲಾಸ್ಟಲ್ಲಿ ಹಾಕ್ಕೊಳ್ಬೇಕು.
ಇದು ಹಾಕ್ತಾಯಿದ್ದೀನಿ ಲಾಸ್ಟಲ್ಲಿ.
ಓಕೆ, ನೆಕ್ಸ್ಟ್ ಏನಮ್ಮ?
ಇದು ಶೇಂಗಾದ ಪುಡಿ ಹಾಕ್ತಾಯಿದ್ದೀನಮ್ಮ.
ಶೇಂಗದ ಪುಡಿ. ಹಾಂ ಹಾಂ, ಸೊ ಇದನ್ನು ಹುರಿದ್ಬಿಟ್ಟು
ಹಾಂ, ಅದ್ರ ಜೊತೆ ಇದು ಅಲ್ದರೆ. ಹ್ಞೂ, ಶೇಂಗಾದ ಪುಡಿ, ಶೇಂಗಾ ಹುರಿದಿದ್ದೆವು.
ಸಿಪ್ಪೆ ಬಿಡಿಸಿ ಅದರದ್ದು ಹಾಕ್ಕೊಂಡಿದ್ದೀರಾ ರುಬ್ಕೊಂಡು.
ಹಾಂ, ರುಬ್ಕೊಂಡಿದ್ದೆ.
ಓಕೆ, ಸೊ ಈಗಲೇ ಹಾಕ್ಬಿಡ್ತೀರಾ ಅದನ್ನು?
ಹಾಂ ಹಾಂ, ಈಗಲೇ ಹಾಕ್ತೇವೆ.
ಸರಿ ಸರಿ, ಟೇಸ್ಟ್ ಆಗುತ್ತೆ.
ಈಗಲೇ ಹಾಕಿದ್ರೆ ಟೇಸ್ಟಿಗೆ ಆಯ್ತು.
ಹಾಂ ಹಾಂ, ಹಾಕಿ ಅಮ್ಮ.
ಹಾಂ, ಹಾಕ್ತಾಯಿದ್ದೀನಿ ನೋಡಮ್ಮ.
ತರಿ ತರಿಯಾಗಿ ರುಬ್ಬಿದ್ದಾರೆ, ಕಂಪ್ಲೀಟಾಗಿ ರುಬ್ಬಿಲ್ಲ ನೋಡಿ.
ಹಾಂ, ಇದು ಖಾರ.
ಹುಚ್ಚೆಳ್ ಪುಡಿ. ಹಾಂ ಹಾಂ ಹಾಂ.
ಹಾಂ, ಖಾರೋಳ ಹಿಂಡಿ.
ನಿಮ್ಮ ಕಡೆ ಏನಂತಾರೆ ಇದಕ್ಕೆ ಅಮ್ಮ? ಹಾಂ ಹಾಂ, ಅದನ್ನು ಹಾಕ್ತಾ ಇದ್ದೀರಾ.
ಹಾಂ, ಇದನ್ನು ಸ್ವಲ್ಪ ಹಾಕಬೇಕು.
ಅದನ್ನು ಹುರಿದು ಪುಡಿ ಮಾಡ್ಕೊಂಡಿದ್ದೀರಾ.
ಪುಡಿ ಮಾಡ್ಕೊಂಡಿದ್ದೆ.
ಓಕೆ, ಟೇಸ್ಟ್ ಆಗುತ್ತೆ.
ಇದು ಹಾಕಿದ್ರೆ ಟೇಸ್ಟ್ ಆಯಿತು. ಹಾಂ, ನಮ್ಮ ಕಡೆ ಎಲ್ಲ ಬೀದರ್ ಕಡೆ ಇದೇ ಹಾಕ್ತೇವೆ, ಟೇಸ್ಟಿಂಗ್ ಆಯಿತು.
ಹಾಂ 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 ಹಾಂ.
ಹ್ಞೂ.
ಈಗ ಕಲ್ಸ್ಕೋಬೇಕು ಚೆನ್ನಾಗಿ.
ಹಾಂ,
ಸೊ ಇನ್ನೂ ನೀರು ಹಾಕೊಂಡಿಲ್ಲ ಅವರು, ಜಸ್ಟ್ ಚೆನ್ನಾಗಿ ಇದು ಮಾಡಿ ಕಲಿಸ್ತಾ ಇದ್ದಾರೆ.
ನೀರು ಹಾಕಿಲ್ಲಮ್ಮ. ಹಾಂ, ಇಷ್ಟೆಲ್ಲ ಹಾಕಿ ನೀರು ಹಾಕಿ ಬಿಡಬೇಕು.
ಹಾಂ ಹಾಂ. ಅಮ್ಮ, ನೆಕ್ಸ್ಟ್ ಏನು ಹಾಕ್ಕೊಂತಿದ್ದೀರಾ? ಏನೋ ಇಟ್ಕೊಂಡಿದ್ದೀರಾ ಗರ್ಕುಲ್ ಅಂತ, ಗರಂ ಮಸಾಲ.
ಇದು ಗರ್ಕುಲ್ ಮಸಾಲ ಹಾಕಿದ್ರೆ ಟೇಸ್ಟಿಂಗ್ ಬರ್ತದಮ್ಮ.
ಓ, ಇದೇ ಮೇನ್ ನಿಮ್ಮ ಕಡೆ.
ಹ್ಞೂ, ನಮ್ಮ ಕಡೆ ಬೀದರ್ ಕಡೆ ಇದೆ.
ಇದಿಲ್ಲೆಲ್ಲ ಸಿಗಲ್ಲ, ಬೀದರ್ದ ಇದು?
ಹಾಂ, ಬೀದರಲ್ಲೇ ಸಿಗುತ್ತೆ.
ಓ ಸೂಪರ್.
ಹಾಂ, ಬೆಂಗಳೂರಲ್ಲಿ ಸಿಗಲ್ಲ.
ಸೊ ಇವಾಗ ಅದೇ ಬೆಂಗಳೂರಲ್ಲಿ ಸಿಗಲ್ಲ ಇದು, ನಮ್ಮ ಕಡೆ ಸಿಗಲ್ಲ ಇದು.
ಹಾಂ, ಸಿಗಲ್ಲಮ್ಮ. ಹ್ಞೂ.
ಸೊ ಇದನ್ನು ಹಾಕ್ಕೊಳ್ತೀರಾ? ಹ್ಞೂ, ಓಕೆ.
ಹಾಂ.
ಸೊ ಎಲ್ಲ ಒಟ್ಟಿಗೆ ಹಾಕಿ ಚೂರು ನೀರು ಹಾಕಿದ್ದಾರೆ, ಕುದಿಯಕ್ಕೆ ಬಿಟ್ಬಿಡ್ತಾರೆ.
ಹ್ಞೂ. ಹ್ಞೂ. ಇದು ಶೇಂಗದ ಪುಡಿ ಉಳೀತಲ್ಲ, ಮಾಡಿ ಇಟ್ಕೋಬೇಕು.
ಹಾಂ ಅಮ್ಮ, ಇದು ಉಳ್ದಿದೆ ಅಲ್ಲ?
ನಾವು ಎದಕ್ಕೆ ತರಕಾರಿ ಮಾಡಿದ್ರು ಹಾಕೋಬೇಕು.
ಹ್ಞೂ ಹ್ಞೂ ಹ್ಞೂ. ಹೌದಾ?
ಹ್ಞೂ, ಏನು ಹಾಳಾಗಲ್ಲ, ಒಂದು ತಿಂಗಳು ನಡೀತದೆ.
ಸರಿ. ಹಾಂ ಹಾಂ.
ಹಾಂ, ಇಲ್ಲ, ಆಚೆಗೆ ಇಟ್ಕೋಬೇಕಮ್ಮ.
ಫ್ರಿಜ್ಜಲ್ಲಿ ಇಡಬೇಕಾ, ಆಚೆನೇ ಇಟ್ಕೋಬೋದಾ? ಆಚೆ ಇಟ್ಕೊಬೋದು.
ಹಾಂ, ಇದನ್ನು.
ಸೊ ಒಂದ್ಸಲ ಮಾಡಿ ಇಟ್ಕೊಂಡ್ಬಿಟ್ರೆ ಈಸಿ ಆಗುತ್ತೆ.
ಹಾಂ, ಇದು ಖಾರ ಹಿಂಡಿನೂ.
ಹ್ಞೂ ಹ್ಞೂ ಹ್ಞೂ. ಎರಡೂ ಅಷ್ಟೇ.
ಎರಡೂ ಅಷ್ಟೇ.
ಅವಾಗ ಈಸಿ, ಯಾವ ಪಲ್ಯಕ್ಕೆ ಬೇಕಾದರೂ ಇದೇ ಥರ ಮಾಡ್ಕೋಬೋದು.
ಹಾಂ, ಯಾವುದಕ್ಕೆ ಬೇಕಾಯ್ತು ರೀ ಮಾಡಿ ಹೊರಗಡೆ ಇಟ್ಕೋಬೇಕು, ಒಂದು ತಿಂಗಳು ನಡೀತದೆ ನೋಡಿರಿ.
ಸೊ ಇನ್ನೊಂಚೂರು ಹಾಕ್ಕೊತಾ ಇದ್ದಾರೆ.
ಹಾಂ.
ಅವ್ರವ್ರ ಟೇಸ್ಟ್ ಇಷ್ಟಪಟ್ಟಂಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು.
ಹಾಂ, ಎಷ್ಟು ಬೇಕೋ ಅಷ್ಟು ಹಾಕೋಬೇಕು.
ಸೊ ಸೂಪರಾಗಿ ಕಾಣಿಸ್ತಾ ಇದೆ, ನೋಡ್ಬೋದು. ಮತ್ತೆ ಮುಚ್ಚಿಬಿಟ್ಟಿದ್ವಿ, ಈಗ ನೋಡಿ ಎಷ್ಟು ಚೆನ್ನಾಗಾಗಿದೆ.
ಹ್ಞೂ, ಕಲರ್ ರೇಟ್ ಚೆನ್ನಾಗಿ ಬಂದಿದೆ ನೋಡಿರಿ.
ಹೌದು,
ಹ್ಞೂ.
ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಸೊ ನೆಕ್ಸ್ಟ್ ಏನು ಹಾಕ್ತಾ ಇದ್ದೀರಾ?
ಹ್ಞೂ, ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿನಾ?
ಹಾಂ.
ಓಕೆ, ಫೈನಲ್ ಆಗಿ ಕೊತ್ತಂಬರಿ ಹಾಕಿ
ಹಾಂ, ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಸ್ವಲ್ಪ ಬೈದ್ಮೇಲೆ ಕೆಳಗಡೆ ಇಳಿಸ್ಬೇಕು.
ಹ್ಞೂ ಹ್ಞೂ ಇಳಿಸೋದು. ಸೂಪರ್. ಸೊ ಈ ಸ್ಟೇಜಲ್ಲಿ ನೀರು ಚೆಕ್ ಮಾಡಿಬಿಟ್ಟು ನೀರು ಹಾಕ್ಕೊಳ್ತಾರೆ.
ಹ್ಞೂ, ಇದು ಇನ್ನೂ ಸ್ವಲ್ಪ ಕುದ್ದಿಲ್ಲ, ಸ್ವಲ್ಪ ನೀರು ಹಾಕಬೇಕು.
ಓಕೆ ಅಮ್ಮ, ನಾವಿನ್ನೊಂಚೂರು ಹಾಕ್ತಿದ್ದೀವಲ್ಲ. ಹಾಂ, ಓಕೆ.
ಹ್ಞೂ, ಚೆನ್ನಾಗಿ ಕುದ್ದರೆ ಟೇಸ್ಟ್ ಆಯ್ತದ.
ಹ್ಞೂ ಹ್ಞೂ ಹ್ಞೂ. ಓಕೆ, ತೆಗಿತಾ ಇದ್ದೀವಿ.
ಹಾಂ.
ವಾವ್, ಸೂಪರಾಗಿ ಆಗಿದೆ. ಸೊ ಇದೀಗ ಒಂದು 20 ನಿಮಿಷ ಬೇಯಿಸ್ಕೊಂಡಿದ್ದೀವಲ್ಲಮ್ಮ, ಚೆನ್ನಾಗಿ ಸಿಮ್ಮಲ್ಲಿಟ್ಟು ಒಂದು 20 ನಿಮಿಷ ತಟ್ಟೆ ಮುಚ್ಚಿ ಬೇಯಿಸ್ಕೊಂಡಿದ್ದೀವಿ.
ಹಾಂ, 20 ನಿಮಿಷ ಬೇಯಿಸ್ಬೇಕು. ಹಾಂ.
ಈಗ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಹ್ಞೂ.
ಇದಾಗಿದೆ ಅಲ್ಲಮ್ಮ ಈಗ?
ಹಾಂ, ಆಗಿದೆ ನೋಡಿರಿ.
ಓಕೆ.
ಹಾಂ.
ಸೊ ಜೋಳದ ರೊಟ್ಟಿ ಜೊತೆ ಒಂದೊಳ್ಳೆ capsicum ಪಲ್ಯ ರೆಡಿ ಆಗಿದೆ.
ಹಾಂ, ರೆಡಿ ಆಗಿದೆ ನೋಡಿರಿ.
ಸೂಪರ್. ಟೇಸ್ಟ್ ಮಾಡೋಣ ಪಲ್ಯ.
ಜೋಳದ ರೊಟ್ಟಿ ಸರಿ capsicum ಪಲ್ಯ ರೆಡಿ ಆಗಿದೆ ನಮ್ಮ ಬೀದರದು.
ತುಂಬ thanks ನಮಗೆ ತೋರಿಸ್ಕೊಟ್ಟಿದ್ದಕ್ಕೆ ಒಂದೊಳ್ಳೆ ರೆಸಿಪಿನ.
ಹ್ಞೂ. ಹ್ಞೂ.
Thank you so much ಅಮ್ಮ.
ಹ್ಞೂ, Thank you ಅಮ್ಮ.